ಪನ್ನೀರ್ ಕೈ ಪಾಡ್ನ ದೆಪ್ಪುನು, ಕೈ ಪಾಡ್ನ ದೆಪ್ಪುನು.
ಈ ಭಯಂಕರ ಮರ್ರೆ, ಈ ಮ್ಯಾಜಿಕ.
ಸ್ನಿಕರ್ಸ್ ಹಸಿವದ್ರಿ ನೀವು
ಎಂತ ಗೊತ್ತಿಲ್ಲ, ಫೋಟೋ ಅಂತ ಸಿಕ್ಕಿಲ್ಲ. ತಲೆ ಬಿಸಿಯಲ್ಲಿ ಈಗ ಒಂದೊಂದು 90 ಆಗುವ ಅಂತೇಳಿ ಸೀದಾ ಬಂದಿದ್ದೇವೆ. ನೋಡಿ, ಹಿಂದೆ ನೋಡಿ, ಒಂದು ಯಾವ ಬ್ರ್ಯಾಂಡ್ ಅಂತ ಈಗ ಚೂಸ್ ಮಾಡ್ತಿದ್ದಾರೆ ದೀಕ್ಷಿತ್.
ಬಡ್ವೈಸರ್.
ದೀಕ್ಷಿತ್ ಅವರೇ, ಎಂತ ಮಾಡೋದು?
ನಾವೀಗ ಗಿಂಬಲ್ ಸೆಟ್ ಮಾಡ್ತಿದ್ದೇವೆ ನಮ್ಮ ಟೀಮ್.
ಯಾಕೆ?
ಸೊ ಇವತ್ತು ವೆಡ್ಡಿಂಗ್ ಬಂದಿದ್ದೇವೆ. ವೆಡ್ಡಿಂಗ್ ಎಲ್ಲಿ? ಯಶವಂತಪುರ RG royal hotel ಅಂತ. ಇವತ್ತು ಎಂಗೇಜ್ಮೆಂಟ್ ಟೀಮ್ ಬಂದಿದ್ದೇವೆ ಎಲ್ಲ ಫುಲ್ಲು.
ಇದು ಯಾರು ಗೊತ್ತುಂಟಾ? ಇದು ನಮ್ಮ ಮೈನ್ ಫೋಟೋಗ್ರಾಫರ್. ನನ್ನ ಪುದದಾದ ಗೊತ್ತುಂಟಾ?
ರೀತಿ ಅಂದ್ರೆ ಬಲ್ ಬಲ್ಬಿಗೆ ಬಡವರ ಹಾಕಿಟ್ಟಿಗೆ ಖಾಲಿ ಪಾತ್ರ.
ಪಾತ್ರದ ಅಂಚ ಉಂಡು ಪಾತ್ರ. ಬತ್ತನೆ ಮದ್ಮೆದ ಫೋಟೋ ತೆಪ್ಪಿರ ಇನ್ನು ಫೋಟೋಗ್ರಾಫರ್ ಫೋಟೋ ತೆಪ್ಪುನೆ. ಈ ಅಡ್ಡ ಬತ್ತನೆ ನಾನು.
ಅದಾಪುಡು.
ಗಲೀಜಾಪುಂಡು ಭಾಷೆ ಜಿಂದು.
ವೈನು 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 ಕೈ.
ಮತ್ತೆ ಭಾಷೆ ಮಕ್ಲೆ ಕೈದಕ್ಕನ್ನು ತಿಂತು ಬಜ್ಜಿ ಕುರ್ತೆಲ. ಈ ಶ್ರೀಮಂತರು ಉಳ್ಳರದ ಬಜ್ಜಿ ಕುರ್ತೆಲ್ ನಕಲು ಕೈದಕ್ಕನ್ನು ತಿಂಪುನೆ.
ನಮ್ಮ ಅಲ್ಟ್ರಾ ಶ್ರೀ ಅಲ್ಟ್ರಾ.
ನಮ್ಮ ಅಲ್ಟ್ರಾ ಶ್ರೀಮಂತ.
ಟಿಶ್ಯೂ ರಡ್ಡಿಗೆ ಟಿಶ್ಯೂ ಕೊಡ್ಲಿ.
ಉಂಡ ಮಾರೆ ಒಲ್ಲಲ್ಲ ಈ.
ದಾದ ಕನ್ಫ್ಯೂಸ್ ಆಗುತ್ತೆ. ಟೊಮೆಟೊ ಕಾಣ್ತಾ ಇದೆ ನೀವು ತಿನ್ನಿ.
ಟೊಮೆಟೊಗೆ.
ವಡೆ ದಿನ ಕೂಡಲೇ.
ದಾದ ನಂದು.
ಕೂಡಲೇ ಕೈಲಿ.
ವಿಡಿಯೋ ಕೊಡ್ಸಿ ಮಾರೆ, ರಿಚ್ ರಿಚ್ ಫೀಲಿಂಗ್ ತಪ್ಪೋಡು. ರಿಚ್ ಫೀಲಿಂಗ್, ಫುಲ್ ರಿಚ್ ನಮ್ಮ.
ಒಡೆ ಕೈ ಪನ್ನೀರ್.
ಕೈ ಪಾಡ್ನ ದೆಪ್ಪುನು, ಕೈ ಪಾಡ್ನ ದೆಪ್ಪುನು.
ಇದು donuts, international donuts, this idli with sambar sandwich and sprouts and little bit of cappuccino with coriander with pineapple.
ಧರ್ಮಕ್ಕೆ ದಿಕ್ಕಿನ ಮಾತಲ್ಲ ಅವ್ರು.
ಎಂಕ್ ಬಂಡೇರ್ ಧರ್ಮದಕ್ಕೆ ನೋವು ಆಪುಂಡು ಇನ್ನಿಂಚಿನ ಇನ್ನಿಂಚಿನ.
ಇಡ್ಲಿ ವಡೆ ವಡೆ.
ವಡೆ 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 ವಡೆ. Full healthy breakfast.
ಧರ್ಮ ದಿಕ್ಕಿನ ಬುಟ್ರೆ ಮಲ್ಲಿ.
ಧರ್ಮ ಗೊತ್ತು ನಿಂದು ನಮ್ಮ ಡೈಲಿ ರೂಟೀನ್ ನಿಂದು. ಬಲೆ ಬಲೆ ಇನ್ನ ಎಮ್ಮೆ ಎಮ್ಮೆ ಎಂಜುದಿಲ್ಲ ಎಂಚಿನಾಗೆ ಅಲ್ಪ ಅಲ್ಪ ಪೂರ ಖಾಲಿ ಅಂದು ಪೂರ ಮಾಡೋದು ಇದೆ.
ಏನು ಏನು ತೋರ್ಸೋದು? ಏನು ಹೇಳಿದೆ ಬ್ರೋ?
ಮೊಟ್ಟೆ ಹೇಳಿದ್ರೆ ಅವರೇ ಮಾಡ್ಕೊಡ್ತಾರೆ.
ಮೊಟ್ಟೆ ಏನು ಏನು ಹೇಳಿದೆ?
ಆಮ್ಲೆಟ್ ಮಾಡ್ಕೊಡ್ತಾನೆ ಮೊಟ್ಟೆ, ಚೆನ್ನಾಗಿರುತ್ತೆ.
ಮೊಟ್ಟೆ ಅವ್ರು ಇಟ್ಟಿದ?
ಹ್ಮ್, ಹೌದು. Thank you. Surprise.
Surprise. ಮೊಟ್ಟೆ ಅವ್ರು ಇಟ್ಟು ಕೊಟ್ರಾ?
ಇಲ್ಲ, ಕೋಳಿ ಇಟ್ಟಿದೆ ಅದನ್ನ.
ಕೋಳಿ ಇಟ್ಟಿದೆ ಮೊಟ್ಟೆ, ಅವರು ಹೊಡೆದು ಕೊಡ್ತಾರೆ ಅಂತ.
ಏ ಪ್ರಭು, ಇದರ ತಿರುಗು, ಹರಿನಾಥ್ ರೆಡ್ಡಿ.
Jaganmohan palace ground. ತುಮಾರ್ ಎಂಕ್ಲಿನ ಬೇತಕ್ಲ ಮದ್ಮೆ ಶೂಟ್ ಮಾಡ್ಬೇರೆ ಬರ್ತೀನಿ. ನಮ್ಮವೇ ಶೂಟ ಒಂದು ಎಂಚ ಎಂಚ ರಿತನ್ ನೀ ಇದ ರಿತನ್ ಎಂಗೇಜ್ಮೆಂಟ್ ಆವ? 12 ಗಂಟೆ ಅವನು ಒತ್ತು ಮಾರ. ನಾನೆಲ್ಲ ಆನ್ಲ ರೆಡಿ ಆಗ್ತಿದ್ದೀರಿ, ಪೊನ್ಲ ರೆಡಿ ಆಗ್ತಿದ್ದೀರಿ. ನಮ್ಮ ಫುಲ್ ಟಯರ್ಡ್ ಆಗ್ತದೆ. ಗುಂಡಣ್ಣಗೆ ಫುಲ್ ಹಸಿವಾಗ್ತಿದೆ ಇವಾಗ ವಾಪಸ್ಸು. ಅಣ್ಣ ಗುಂಡಣ್ಣ, ಹಸಿವಾಗ್ತಿದ್ಯಾ ಇವಾಗ? ಹೋಗೋಣ ಹೋಗೋಣ.
1 ಗಂಟೆಗೆ, 1 ಗಂಟೆಗಲ್ವಾ?
ಅದು ಹುಡುಗ ಸಹ ರೆಡಿ ಇಲ್ಲ, ಹುಡುಗಿ ಸಹ ರೆಡಿ ಆಗಲಿಲ್ಲ.
ಅದೇ ನಾವು ಮಾತ್ರ ಪಬ್ಬಲ್ಲಿದ್ದೇವೆ.
ಗಂಟೆಗೆ ಗಂಟೆ 12 ಗಂಟೆ ಆಗಿದೆ, ನಾವು ಮಾತ್ರ ಇಲ್ಲಿದ್ದೇವೆ, ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ ಹೋಟೆಲ್.
ಎಂತ ಗೊತ್ತಿಲ್ಲ, ಫೋಟೋ ಅಂತ ಸಿಕ್ಕಿಲ್ಲ. ತಲೆ ಬಿಸಿಯಲ್ಲಿ ಈಗ ಒಂದೊಂದು 90 ಆಗುವ ಅಂತೇಳಿ ಸೀದಾ ಬಂದಿದ್ದೇವೆ. ನೋಡಿ, ಹಿಂದೆ ನೋಡಿ, ಫುಲ್ ಯಾವ ಬ್ರ್ಯಾಂಡ್ ಅಂತ ಈಗ ಚೂಸ್ ಮಾಡ್ತಿದ್ದಾರೆ Dikshit.
Budweiser.
This is very very
This is very very rare because like hungry.
ಹಾಂ.
ಬಲೆ ಈರ್ಲ ಬಲೆ ಈರ್ಲ ಗೊತ್ತಾಡ್ತಾ ಬಂದೆ ಬಂದೆ. ಚಾಕ್ಲೇಟ್ ಬೇಕಾ? ಯಾವ್ದು?
ಇಲ್ಲಿ.
ಇದಾ?
ಪ್ಲೀಸ್.
ಒಬ್ರ ಡಬ್ರ ವಿತ್ ಮಿತ್ ಒಬ್ರ ಡಬ್ರ ಅಂತ ಮಿತ್ತಿ ಪಡ ಮಿತ್ತಿ ಪಡ ಕೈ.
ಕೈ ಮಿತ್ತುಂಟು.
ಒಬ್ರ ಡಬ್ರ.
ಈ ಭಯಂಕರ ಮರ್ರೆ, ಈ ಮ್ಯಾಜಿಕ.
ಸ್ನಿಕ್ಕರ್ಸ್ ಹಸಿವಾದ್ರಿ ನೀವು ನೀರಾಗಿರಲ್ಲ.
ನಿಕ್ಕರತ್ತ ನಿಕ್ಕರವು.
ಹೇಗೆ ಆಗ್ತುಂಟು ಇವರೇ? ಒಂದು ಸ್ವಲ್ಪ ನೋಡಿ.
ಹಸಿವಾದ್ರೆ ನೀರು ನೀನಾಗಿ.
ಸ್ನಿಕ್ಕರ್ ತಿನ್ನಿರಿ, ಏನು ಎಂಜಾಯ್ ಮಾಡಿ.
Congratulations.
How is the day, bro? ಸರಿ.
ತಿಂದ್ರೆ ಬೋಡಿಗೆ ಒಂದು ಬ್ಯಾಂಗ್ಳೂರು ಭಯಂಕರ ಕೋಲ್ಡ್ ಆಗ್ತಿತ್ತೆ. ಇಂಚ ಪಂದ್ರ ಏಪ ಸೀತಾ ದಿನಕ.